ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
Sir, Hyundai i ten ಗಾಡಿ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
Sir, two thousand ten November sir. ಅದು ನ್ಯೂ ಶೇಪ್ ಸರ್ ಗಾಡಿ.
ನ್ಯೂ ಶೇಪ್ ಗಾಡಿನಾ?
ಹಾಂ ಸರ್, ಹೌದು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಸಿಂಗಲ್ ಓನರ್ ಅದು. ಅದು doctor use sir, single owner, own use ಡಾಕ್ಟ್ರದ್ದು.
Documents ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ರನ್ನಿಂಗ್ ಇದೆ.
ಲೋನ್ ಐತೆನಾ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ಸರ್, ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎಪ್ಪತ್ತೈದು ಸಾವಿರ ಆಗೈತೆ ಸರ್ ಗಾಡಿ.
ಎಪ್ಪತ್ತೈದು ಸಾವಿರ ಇದೆಯಾ?
ಹೌದು ಹೌದು.
ಫೀಚರ್ಸ್ ಏನೋ ಗಾಡಿ ಇದು?
ಸರ್, ನಾಲ್ಕು power window, power steering, central lock, ಡೋರ್ ಸೆನ್ಸರು,
ಹ್ಞೂ ಹ್ಞೂ ಹ್ಞೂ
A C.
A C ಬರ್ತದೆ.
ಹಾಂ ಸರ್, ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
ಎಪ್ಪತ್ತೈದು ಸಾವಿರ ಆಗೈತೆ ಸರ್.
ಎಪ್ಪತ್ತೈದು ಸಾವಿರ. ಪೆಟ್ರೋಲಾ?
ಹೌದು ಸರ್, ಪೆಟ್ರೋಲು.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಸರ್, ಇಲ್ಲಿ ದಾವಣಗೆರೆ ಸಿಟಿಲೇ ಇದೆ ಸರ್.
ದಾವಣಗೆರೆ ಸಿಟಿ.
ಹಾಂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಗಾಡಿ ನೀಟಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಹೌದು.
ಓಕೆ ಓಕೆ ಎಷ್ಟು ಹೇಳ್ತೀರಾ ಅಣ್ಣ ಗಾಡಿಗೆ ರೇಟು?
ಸರ್, ಅದು ಎರಡು ಐವತ್ತು ಹೇಳಿದ್ದೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಒಂದು ಎರಡು ಇಪ್ಪತ್ತೈದು ತನಕ ಬಿಡ್ತೀನಿ ಸರ್ ಲಾಸ್ಟು.
ಹ್ಞೂ ಎರಡು ಇಪ್ಪತ್ತೈದಕ್ಕೆ ಬಿಡ್ತೀರಾ?
ಹಾಂ ಸರ್, ಹೌದು.
ಹ್ಞೂ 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 ಎರಡು ಇಪ್ಪತ್ತೈದು ಫೈನಲ್ ಅಣ್ಣ ಇದು?
ಹಾಂ, ಅದೇ ಸರ್ ಫೈನಲ್, ಅದ್ರ ಒಳಗೆ ಆಗಲ್ಲ. ಎಕ್ಸಾಕ್ಟ್ ಅದೇ ಇಪ್ಪತ್ತೈದು ತನಕ ಆಗುತ್ತೆ.
ಹ್ಞೂ ಹ್ಞೂ ಮಾಡಲ್ ಎಷ್ಟು, ಎರಡು ಸಾವಿರದ?
ಎರಡು ಸಾವಿರದ ಹತ್ತು ನವಂಬರು.
ಹತ್ತು ನವೆಂಬರು. ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು ಸರ್, ಹೌದು, ಎಲ್ಲ ರನ್ನಿಂಗ್ ಐತೆ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್, ಆಯ್ತು.
ಬಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay, thank you.
Thank thank you.